ನಮಸ್ಕಾರ ವೀಕ್ಷಕರೇ, ನಮ್ಮ ಚಳ್ಳಕೆರೆ ಟಿವಿಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿ. ಮಾನವೀಯತೆ ಮೆರೆದ ನಿಕಟಪೂರ್ವ ತಹಶೀಲ್ದಾರ್ ಎನ್ ರಘುಮೂರ್ತಿ. ನೇರ್ಲಗುಂಟೆ ಗ್ರಾಮದ ಬಳಿ ಭೀಕರ ಅಪಘಾತ. ಗೆಜ್ಜೆಗೊಂಡನಹಳ್ಳಿ ಗ್ರಾಮದ ಪ್ರಕಾಶ್ ಎಂಬುವರಿಗೆ ಗಂಭೀರ ಗಾಯ, ಆತನ ಸ್ಥಿತಿ ಚಿಂತಾಜನಕ. ನೇರ್ಲಗುಂಟೆ ಸಮೀಪದ ಹೊಸೂರು ತಾಂಡ್ಯದ ಬಳಿ ನಾಯಕನಹಟ್ಟಿ ಹೋಬಳಿಯ ಗೆಜ್ಜೆಗೊಂಡನಹಳ್ಳಿ ಗ್ರಾಮದ ಪ್ರಕಾಶ್, 52 ವರ್ಷ, ಇವರು ಚಳ್ಳಕೆರೆ ಕಡೆಗೆ ವೇಗವಾಗಿ ದ್ವಿಚಕ್ರ ವಾಹನದಲ್ಲಿ ಬರುತ್ತಿದ್ದು, ಆಯತಪ್ಪಿ ಸಿಮೆಂಟ್ ಕಂಬಕ್ಕೆ ಡಿಕ್ಕಿ ಹೊಡೆದ ಪರಿಣಾಮ ತಲೆಗೆ ಗಂಭೀರ ಗಾಯಗಳಾಗಿದ್ದು, ಇದೇ ದಾರಿಯಲ್ಲಿ ಬರುತ್ತಿದ್ದ ನಿಕಟಪೂರ್ವ ತಹಶೀಲ್ದಾರ್ ಎನ್ ರಘುಮೂರ್ತಿ ಗಮನಿಸಿ ತಮ್ಮ ಇನೋವಾ ಕಾರಿನಲ್ಲಿ ಗಾಯಾಳುವನ್ನ ಚಳ್ಳಕೆರೆ ಸಾರ್ವಜನಿಕ ಆಸ್ಪತ್ರೆಗೆ ಸಾಗಿಸಿ ವೈದ್ಯಾಧಿಕಾರಿಗಳು ಚಿಕಿತ್ಸೆ ನೀಡಿದ್ದಾರೆ. ಹೆಚ್ಚಿನ ಚಿಕಿತ್ಸೆಗೆ ವೈದ್ಯಾಧಿಕಾರಿಗಳು ಚಿತ್ರದುರ್ಗದ ಬಸವೇಶ್ವರ ಆಸ್ಪತ್ರೆಗೆ ರೆಫರ್ ಮಾಡಿದ್ದಾರೆ.
ಇಲ್ಲ, ಇಲ್ಲ, ಇಲ್ಲ ಕಣ, ಇದನ್ನೇನು?
ಬಿಡ ಬಿಡು, ನಿಧಾನ ನಿಧಾನ ನಿಧಾನ, ತಗೊಳ್ರಿ. ತಗೊಳ್ರಿ, ಹುಷಾರು. ಅಕ್ಕ ಒಬ್ರು ಬರಪ್ಪ, ಯಾರಾದ್ರೂ ಒಬ್ರು.
ಆಯ್ತಾ?
ಏನಪ್ಪ ಹಿಂಗಾದ್ರೆ ಈ ಕತೆ? ಹಾಸ್ಪಿಟಲ್ ಯಾರಿದ್ದೀರಾ? ಹಿಂಗಾದ್ರೆ ಕತೆ ಏನ್ರಿ? ಯಾವ ಹಾಸ್ಪಿಟಲ್ ಬರ್ತೀರಾ ನೀವು? ಓಡಲ್ಲ. ಬರ್ರಿ ಬರ್ರಿ, ಇನ್ನೊಬ್ರು ಯಾರು? ಪ್ರೇಮ, ಯಾರಾದ್ರೂ ಒಬ್ರು ಕಳ್ಸಪ್ಪ. ನಿಧಾನ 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 ನಿಧಾನ. ಅಲ್ಲೇ ಒಬ್ರು ಕೈಲಿ ಇಟ್ಕೊಳ್ರಪ್ಪ.
ನೀವು ಒಳಗಡೆ ಹೋಗೋಣ, ಅಲ್ಲಿ ಹಾಕಿಸ್ಕೊ ನೀನು.
ಒಳಗಡೆ ಒಂಚೂರು ಒಂಚೂರು ಒಂಚೂರು. ನೋಡ್ರಪ್ಪ. ಹೋಗ್ಬಿಡಿ.
ಏನು?
ನಾವು ಕರ್ಕೊಂಡ್ವಲ್ಲಣ್ಣ, ಇರ್ಲಿ ಅಂತ ಆಮೇಲೆ.
ಒಳ್ಳೆ ಬೆಸ್ಟ್.
ಹೌದಲ್ವಾ?
ತಹಸೀಲ್ದಾರ್. ಬೆಸ್ಟ್ ಬಿಡು, ಬೆಸ್ಟ್.
ಯಾಕಂದ್ರೆ ನಾವೇ ತಗೊಂಡ್ಬಂದಿದ್ದೀವಿ.
ಈಗ ತೆಗಿರಪ್ಪ, ನಡ್ರಪ್ಪ ಸ್ವಾಮಿ, ತೆಗಿರಪ್ಪ. ಅಲ್ಲಿ ನರ್ಸುಗಳು ಓಡಾಡೋಕ್ಕೆ ಅವಕಾಶ ಮಾಡ್ಕೊಡ್ರಪ್ಪ.
ಹ್ಞೂ ಹ್ಞೂ ಹ್ಞೂ.